ಕಾರ್ಗೆ ಸಾಲ ಕೊಡ್ತೀವಿ, ಚಿನ್ನಕ್ಕೆ ಸಾಲ ಕೊಡ್ತೀವಿ, ಒಂದು ಬ್ಯಾಂಕ್ ಮುಂದೆ ಕೃಷಿಗೆ ನಾವು ಸಾಲ ಕೊಡ್ತೀವಿ ಅಂತೇಳಿ ಒಂದು ಬ್ಯಾಂಕ್ ನಾವು ಸಾಲ ಬೋರ್ಡ್ ಹಾಕಿಲ್ಲ. ಯಾಕೆ? ಕೃಷಿ ದೇಶದಲ್ಲಿ ಬೆನ್ನೆಲುಬಲ್ವಾ? ಈ ದೇಶದ ಆದಾಯದ 33% GSTಗೆ ಒಳಪಟ್ಟಂತ ವ್ಯವಸ್ಥೆ ಒಳಗಡೆ ನಾವು ಹಣವನ್ನು ಸಂದಾಯ ಮಾಡ್ತೇವೆ ಕೃಷಿಗಳು. ಇವತ್ತು ಸಕ್ಕರೆ ಕಾರ್ಖಾನೆಗಳಿರ್ಬೋದು, ನಷ್ಟದಲ್ಲಿದ್ದೀವಿ ಅಂತ ಹೇಳ್ತಾ ಇದೆ ಒಂದ್ ಕಡೆ ಸಕ್ಕರೆ ಕಾರ್ಖಾನೆಗಳು. ಹೊಸದಾಗಿ 32 ಸಕ್ಕರೆ ಕಾರ್ಖಾನೆಗಳು ಅರ್ಜಿ ಹಾಕೊಂಡಿದ್ದೇವೆ, ನಮಗೆ ಸಕ್ಕರೆ ಕಾರ್ಖಾನೆ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಡಿ ಅಂತೇಳಿ. ಅಂದ್ರೆ ಸಕ್ಕರೆ ಕಾರ್ಖಾನೆ ಮಾಲೀಕರು ನಷ್ಟದಲ್ಲಿದ್ದಾರೋ ಲಾಭದಲ್ಲಿದ್ದಾರೋ ಅಂತಕ್ಕಂಥದ್ದು ಇದು ಮೂಲವಾಗಿ ಕಾಣ್ತಾ ಇದೆ ಬಂಧುಗಳೇ. ಇವತ್ತು ಸರ್ಕಾರ ಎಚ್ಚೆತ್ತುಕೊಂಡು ಅರ್ಥ ಮಾಡ್ಕೋಬೇಕು. ಕಳೆದ 2 ವರ್ಷದಿಂದ ಆದೇಶ ಮಾಡಿರ್ತಕ್ಕಂಥ 950 ಕೋಟಿ ರೂಪಾಯಿ ರೈತರಿಗೆ ಬಂದಿಲ್ಲ ಇನ್ನೂ ಹಣ. 950 ಕೋಟಿ ರೂಪಾಯಿ ರೈತರಿಗೆ ಹಣ ಬಂದಿಲ್ಲ ಸರ್ಕಾರ ಆದೇಶ ಮಾಡಿರ್ತಕ್ಕಂಥದ್ದು. ನಿನ್ನೆ ಮೊನ್ನೆ ರಾಜ್ಯ ಸರ್ಕಾರ ಆದೇಶ ಮಾಡಿರ್ತಕ್ಕಂಥದಕ್ಕೆ ವಿರುದ್ಧವಾಗಿ ನ್ಯಾಯಾಲಯಕ್ಕೆ ಸಕ್ಕರೆ ಕಾರ್ಖಾನೆ ಮಾಲೀಕರು ಹೋಗ್ತಾ ಇದ್ದಾರೆ. ಅಂದ್ರೆ ಈ ರಾಜ್ಯದಲ್ಲಿ ಬಂಡವಾಳಶಾಹಿಗಳು, ಶ್ರೀಮಂತರು, ಸಕ್ಕರೆ ಕಾರ್ಖಾನೆ ಮಾಲೀಕರು ಸರ್ಕಾರ ಮತ್ತು ಅಧಿಕಾರವನ್ನ ತಮ್ಮ ಬೆರಳೆಣಿಕೆ ಒಳಗಡೆ ಆಡಿಸ್ತಕ್ಕಂಥ ಕೆಲಸ ಆಗ್ತಾ ಇದೆ ಬಂಧುಗಳೇ. ನಾವು ಇವತ್ತು ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ ರೈತ ಬಂಧುಗಳು. ಏನಿವತ್ತು ಸರ್ಕಾರ ಆದೇಶ ಮಾಡಿದೆ ಅದನ್ನ ತಕ್ಷಣ ನೇರವಾಗಿ ರೈತರ ಅಕೌಂಟ್ಗೆ ಜಮಾ ಮಾಡ್ತಕ್ಕಂಥ ಕೆಲಸ ಆಗ್ಬೇಕು. ಒಂದ್ ಸಕ್ಕರೆ ಕಾರ್ಖಾನೆ ಮೇಲೆ ಕ್ರಮ ತಗೊಂಡಿಲ್ಲ ಸರ್ಕಾರ, ಒಂದ್ ಸಕ್ಕರೆ ಕಾರ್ಖಾನೆ ಮೇಲೆ ಲೈಸೆನ್ಸ್ ರದ್ದು ಮಾಡಿಲ್ಲ. ಯಾಕೆ? ಸರ್ಕಾರಗಳು, ಕೇಂದ್ರ ಸರ್ಕಾರ ಸಕ್ಕರೆ ಬೆಲೆಯನ್ನ ಕೇವಲ 10 ವರ್ಷದಿಂದ ಹೆಚ್ಚಿಗೆ ಮಾಡಿಲ್ಲ ಅಂತ ಹೇಳಿ ರಾಜ್ಯ ಸರ್ಕಾರಗಳು ಹೇಳ್ತಾ ಇದ್ದಾವೆ. ಆದ್ರೆ ಪ್ರತಿ ವರ್ಷ ಸಕ್ಕರೆ ಸಚಿವರಿಂದ ಹಿಡಿದು ಮಂತ್ರಿ, MLAಗಳು, ಶಾಸಕರು ಸಂಬಳಗಳು, ಸಾರಿಗೆಗಳು ಪ್ರತಿದಿನ ಜಾಸ್ತಿ ಆಗ್ತಾ ಇದಾವೆ. ಆದ್ರೆ ರೈತ ಬೆಳೆದಂತ ನಮ್ಮ ಅನ್ನದಾತರು ಕೊಟ್ಟಿರ್ತಕ್ಕಂಥ, ನಾವು ಅನ್ನದಾನವನ್ನು ಮಾಡ್ತಕ್ಕಂಥವ್ರು, ನಮಗೆ 1 ರೂಪಾಯಿ ಜಾಸ್ತಿ ಮಾಡ್ತಕ್ಕಂಥದ್ರಲ್ಲಿ ಪೈಸೆ ರೂಪಾಯಿನಲ್ಲಿ ಜಾಸ್ತಿ ಮಾಡ್ತಕ್ಕಂಥ ಸರ್ಕಾರಗಳಿಗೆ ಯಾವ ರೀತಿ ಬುದ್ಧಿ ಹೇಳ್ಬೇಕು ಅಂತ ಹೇಳಿದ್ರೆ, ಆ ಬುದ್ಧಿ ಹೇಳೋ ಕೆಲಸ ಮಾಡ್ಲಿಕ್ಕೆ ಇವತ್ತು ನಾವಿಲ್ಲಿ ಬೆಳಗಾವಿ ಬಂದಿರ್ತಕ್ಕಂಥ ಬಂಧುಗಳೇ. ಆದ್ರಿಂದ ಅರ್ಥ ಮಾಡ್ಕೋಬೇಕು ಸರ್ಕಾರ. ಇವತ್ತು ಮಂತ್ರಿಗಳು ಬಂದಿದ್ದಾರೆ, ತಾವು ಸರ್ಕಾರಕ್ಕೆ ಏನಿವತ್ತು ಮುಖ್ಯಮಂತ್ರಿಗಳಿಗೆ ಇಲ್ಲಿ ಇರ್ತಕ್ಕಂಥ ರೈತ ಮುಖಂಡರ, ಪ್ರಮುಖರ ರೈತ ಮುಖಂಡರ ನಿಯೋಗವನ್ನ ತಗೊಂಡೋಗಿ ರೈತರ ಸಮಸ್ಯೆಗಳನ್ನ ಮುಖ್ಯಮಂತ್ರಿಗಳ ಅರಿವು ಉಂಟು ಮಾಡ್ತಕ್ಕಂಥ ಕೆಲಸವನ್ನ ಮಾಡಬೇಕು ಅಂತೇಳಿ ಒತ್ತಾಯವನ್ನು ಮಾಡ್ತಾ ನನ್ನ ಮಾತನ್ನ ಮುಗಿಸ್ತೇನೆ. ಜೈ ಹಿಂದ್, ಜೈ ಕಿಸಾನ್.